ಮನಸ್ಸಿಗೆ ಭೂತ ಅಂತಾರೆ, ರಾಕ್ಷಸ ಅಂತಾರೆ, ಸ್ನೇಹಿತ ಅಂತಾರೆ, ದೇವರು ಅಂತಾರೆ. ಮನಸ್ಸಿಗೆ ಎಲ್ಲವನ್ನು ಹೇಳ್ತಾರೆ. ಮನಸ್ಸೆಂಬ ಮಾಯಾ ಮರೀಚಿಕೆ ನಮ್ಮನ್ನು ಏನು ಆಟ ಆಡಿಸ್ತದೆ ಗೊತ್ತಿಲ್ಲ. ಮನ ಏವ ಕಾರಣಾನಾಂ ಮನುಷ್ಯಾನಾಂ ಬಂಧ ಮೋಕ್ಷಯೋ. ಎದಕ್ಕೆ ಹೇಳಿದ್ದಪ್ಪ ಅಂದ್ರೆ, ಮನಸ್ಸನ್ನು ಅರ್ಥ ಮಾಡಿಕೊಂಡು ಬದುಕಿದರೆ ನಮ್ಮ ಬದುಕು ಹಸಲಾಗ್ತದೆ. ಆದರೆ ನಮಗೆ ಮನಸ್ಸು ಅನ್ನೋದು ಏನು, ಅದು ಹೆಂಗೆ ಅದ, ಅದು ಎಲ್ಲಿ ಅದ, ಅದು ನಮ್ಮನ್ನು ಹೆಂಗೆ ಆಟ ಆಡಿಸ್ತದ ನಮಗೆ ಗೊತ್ತೇ ಇಲ್ಲ. ಮನಸ್ಸಿನ ಮಾಯಾಲೋಕವನ್ನು ನಾವು ಒಳಗಡೆ ಹೊಂಟು ಸಂಚರಿಸ್ತಾ ಹೊಂಟಾಗ ಅಗಾಧತೆ ಗೊತ್ತಾಗ್ತದೆ, ಮನಸ್ಸಿನ ಆಳ ಸ್ವರೂಪ ಗೊತ್ತಾಗ್ತದೆ. ಈ ಸರಿಯಾಗಿ ಮನಸ್ಸನ್ನು ಅರ್ಥ ಮಾಡಿಕೊಂಡವರು ಜಗತ್ತನ್ನೇ ಗೆಲ್ತಾರೆ. ಆದ್ರೆ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸೈಕಾಲಜಿ ಅಭ್ಯಾಸ ಮಾಡಬೇಕಂತ ಇಲ್ಲ. ಸ್ವಲ್ಪ ಈಗ ನೋಡಿ, ವ್ಯಾಪಾರಿಗಳದಾರಲ್ಲ, ವ್ಯಾಪಾರಿಗಳು ಅವರೇನು ದೊಡ್ಡ ಮನಃಶಾಸ್ತ್ರಜ್ಞರಲ್ಲ, ಆದ್ರೆ ಅವರು ನಮ್ಮ ಮನಸ್ಸಿನ ಕೂಡ ಆಟ ಆಡ್ತಾರೆ ಅವರು. ಹೌದಾ? ಒಂದು ನೆನಪಿಡ್ರಿ, ಪದೇ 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 ಹೇಳ್ತಕ್ಕಂಥ ಸುಳ್ಳು ಕೂಡ ಸತ್ಯವಾಗಿಬಿಡ್ತದೆ ಒಂದು ಕಾಲಕ್ಕೆ. ಪದೇ ಪದೇ ಹೇಳ್ತಕ್ಕಂಥ ಮಾತುಗಳು ಅದೇ ಸತ್ಯ ಆಗ್ತದೆ. ಇದು ಹೆಂಗೆ ಐತೆಪ್ಪ ಅಂತಂದ್ರೆ, ನಮ್ಮ ಗುರುಗಳು ಹೇಳ್ತಿದ್ರು, ಮನುಷ್ಯನ ಆಟ ಏನದಪ್ಪ ಅಂದ್ರೆ, ಒಂದು ಸಾರಿ ಎರಡು ಸಾರಿ ಇದು ಮಾಡಿದ್ರಪ್ಪ ಅಂತಂದ್ರೆ ಅದು ಬೇಗ ಮರೆತು ಬಿಡ್ತದಂತ. ಹೆಂಗಂತ ಅವ್ರು ಹೇಳ್ತಿದ್ದಾರಪ್ಪ ಅಂದ್ರೆ, ನೀರಿನ ಮ್ಯಾಗ ಬರೀತೀರಿ, ನೀರು ಮ್ಯಾಗ ಬರೀತೀರಿ, ಸಮುದ್ರದ ತೆರೆಗಳು ಬರ್ತಾವ, ಸಮುದ್ರದ ಅದು ಅದ್ರ ಮ್ಯಾಗ ರಾಮ್ ಅಂತ ಬರೀರಿ, ಮೂಡ್ತತೇನು? ಇಲ್ಲ, ಮತ್ತು ಹೋಗ್ಬಿಡ್ತದೆ ಅದು. ಬರೆದಿದ್ದಷ್ಟೇ ಗೊತ್ತು, ನೀವು ತಿದ್ದಿದ್ದಷ್ಟೇ ಗೊತ್ತು, ಬಟ್ ಒಂದು ಕ್ಷಣ ನಿಲ್ಲೋದಿಲ್ಲ ಅದು. ಆದರೆ ಅದೇ ಮುಂದೆ ಬರ್ತೀರಿ, ಸಮುದ್ರದ ದಡದಿಂದ ಮುಂದೆ ಬರ್ತೀರಿ, ಸಮುದ್ರದ ದಡೆಯ ಮೇಲೆ ಉಸುಕಿನ ಇದರೊಳಗೆ ರಾಮ್ ಅಂತ ಬರೀತೀರಿ. ಮತ್ತು ಕೆಲವು ಕ್ಷಣ ಒಂದು ತೆರೆ ಬರ್ತದೆ, ತೆರ್ಕೊಂಡು ಹೋಗ್ಬಿಡ್ತದೆ, ಅದು ಇದು ಹೋಗ್ಬಿಡ್ತದೆ. ಆದರೆ ಅಲ್ಲೊಂದು ಕಲ್ಲಿದೆ, ಕಲ್ಲ ಮೇಲೆ ಕಲ್ಲು ತೊಗೊಂಡು ರಾಮ್ ಅಂತ ಬರೀರಿ, ರಾಮ್ ಅಂತ ಬರೀರಿ, ರಾಮ್ ಅಂತ ಬರೀರಿ, ತಿದ್ದುತ್ತಾ ಹೋಗಿ. ಅದನ್ನೇ ಎಲ್ಲೆಲ್ಲಿ ಎಲ್ಲೆಲ್ಲಿ ಬರ್ದಿರಿ ರಾಮ್ ಅಂತ ತಿಳ್ಕೊಂಡು ಕೆತ್ತಿರಿ, ಅದನ್ನೇ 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 ತಿದ್ದುತ್ತಾ ಹೋಗ್ರಿ, ಅದನ್ನೇ ತಿಕ್ತಾ ಹೋಗ್ರಿ. ರಾ ಅನ್ನೋ ಅಕ್ಷರ ತಿದ್ರಿ, ಮ ಅನ್ನೋ ಅಕ್ಷರ ತಿದ್ರಿ, ತಿದ್ರಿ ತಿದ್ರಿ ತಿದ್ರಿ, ಅದು ಏನಾಗುತ್ತೆ? ಸ್ಫುಟವಾಗಿ ಕಾಣ್ತದೆ. ಅದು ಎಂದೂ ಮರೆಯಾಗುವುದಿಲ್ಲ, ಹೋಗುವುದಿಲ್ಲ. ಇದು ನೀರು ಮರಳು ಕಲ್ಲಿನ ಕಥೆ ಅಲ್ಲ, ನಮ್ಮ ಮಿದುಳಿನ ಕಥೆ.
ನಮ್ಮ ಮನಸ್ಸು ಹೆಂಗೆ ಆಟ ಆಡ್ತದೆ ಅನ್ನೋದು ಹೇಳುವುದು ಒಂದು ದೃಷ್ಟಾಂತ. ಅದಕ್ಕೆ ಪದೇ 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 ಹೇಳ್ತಾರಲ್ಲ, ಅದು ಶಕ್ತಿ ಹೆಂಗೆ ಬರುತ್ತಪ್ಪ ಅಂತಂದ್ರೆ, ಹೇಗೆ ನೀವು ಕಲ್ಲಿನಲ್ಲಿ ದಿನಾಲ ಒಂದಿಷ್ಟು ಇವತ್ತು ಇವು ಬರೆದ್ರಿ, ಕೆತ್ತಿದ್ರಿ, ಮತ್ತೆ ಇನ್ನೊಂದು ಬರೆದ್ರಿ, ಅದೊಂದು ಕುರುಹಾಗಿ ಉಳ್ಬಿಡ್ತತೆ, ಒಂದು ಅವಶೇಷವಾಗಿ ಉಳ್ಬಿಡ್ತತೆ, ಸ್ಥಾಯಿಯಾಗಿ ಉಳ್ಬಿಡ್ತತೆ, ಚಿರಸ್ಥಾಯಿಯಾಗಿ ಉಳಿತತೆ. ಒಂದಿಷ್ಟು ಯಾವತ್ತೂ ಒಂದು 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 ಪ್ರತಿಮೆಗೆ ಒಂದಿಷ್ಟು ಎಣ್ಣೆ ಹಚ್ಚಿರಿ, ನೀವು ಹಚ್ಚಿದ್ರಿ, ಮತ್ತೊಬ್ರು ಹಚ್ಚಿದ್ರು, ಮತ್ತೊಬ್ರು ಹಚ್ಚಿದ್ರು, ಮತ್ತೊಬ್ರು ಹಚ್ಚಿದ್ರು, ಹಿಂಗೆ ಸಹಸ್ರಾರು ಜನ ಅದ್ರ ಮೇಲೆ ಎಣ್ಣೆ ಹಚ್ಕೊಂತ ಹೋಗ್ತಾರೆ, ಎಣ್ಣೆ ಹಾಕೊಂತ ಹೋಗ್ತಾರೆ, ಅಲ್ಲೊಂದು ಮೇನ ತಯಾರಾಗುತ್ತೆ. ಹಾಗೇನೆ ಏನು ನಾ ಹೇಳಿ ಹೊರಟದ್ದು ಏನಪ್ಪ ಅಂತಂದ್ರೆ, ಕೆಲವು ಕಲ್ಪ್ರಿಟ್ಸ್, ಕೆಲವು ಮಾನಸಿಕ ಮನೋತಜ್ಞರು ಹೇಳ್ತಾರಲ್ಲ, ಮತ್ತು ಎಷ್ಟು ವಿಚಿತ್ರ ಇರ್ತಾವಪ್ಪ ಅಂದ್ರೆ ಮನೋಲೋಕದೊಳಗೆ ಅಪರಾಧಗಳೇ ಹೆಚ್ಚಾಗ್ತಾವೆ. ಮನೋವಿಶ್ಲೇಷಕರು ಅಪರಾಧಗಳು ಹೆಂಗೆ ಆಗ್ತಾವೆ ಅನ್ನೋದನ್ನು ತೋರಿಸ್ತಾರೆ ಅವರು. ಹೆಂಗೆ ಉದಾಹರಣೆಗೆ ಒಂದು ಮನೆ ಅದ, ಅಲ್ಲೊಂದು ಅತ್ತೆ ಅಥವಾ ಮಾವ ಅಥವಾ ಅಪ್ಪ ಯಾರೋ ಇರ್ಬೋದು, ಹೌದಾ? ಅವ್ರಿಗೆ ಬಾತಿಗೆ ಬರಲಾರ್ದವ್ರಾಗ್ಯಾರ. ಇವರಿಗೆ ಮನೆಯೊಳಗಿರ್ತಕ್ಕಂಥ ಅದು ಮಗ ಇರ್ಬೋದು, ಸೊಸೆ ಇರ್ಬೋದು, ಅಥವಾ ಅಳಿಯ ಇರ್ಬೋದು, ಯಾರೇ ಇರ್ಬೋದು, ಅವ್ರನ್ನ ಒಮ್ಮೆ ಹೀಯಾಳಿಸ್ತಾರೆ. ನಿಮ್ಮ ಕಡೆಯಿಂದ ಏನಾಗ್ತದೆ, ನೀವು ಇನ್ನೇನು ಸಾಯ್ತೀರಿ, ಇನ್ನೇನು ಸಾಯ್ತೀರಿ, ಹಾಗೆ ಹೀಗೆ ಅಂತ ತಿಳ್ಕೊಂಡು ಪದೇ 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 ಅದು ಹೇಳ್ತಾ ಹೋಗ್ರಿ. ಹಾಗೆ ಆಗ್ತದೆ ಆ್ಯಕ್ಚುಲಿ, ಹಾಗೆ ಆಗ್ತದೆ. ಸೊ ಯಾವ ಮಾತನ್ನು ಪದೇ ಪದೇ ಹೇಳ್ತೀರಿ, ಯಾವ ಅಕ್ಷರವನ್ನು ಪದೇ ಪದೇ ತಿತ್ತೀರಿ, ಪದೇ ಪದೇ ಬರಿತೀರಿ, ಅದಕ್ಕೊಂದು ಶಕ್ತಿ ಬರ್ತದೆ. ಅದಕ್ಕೆ ಮಂತ್ರಗಳನ್ನು 108 ಸಾರಿ ಯಾಕೆ ಹೇಳಬೇಕು ಅಂದರು, ಲಕ್ಷಗಟ್ಟಲೆ ಯಾಕೆ ಹೇಳಬೇಕಂದ್ರೆ ಹೇಳೋದು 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 ಹೇಳೋದು, ಹೇಳಿ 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 ಒಂದು ಸ್ಥಿರ ಆಗಿಬಿಡ್ತದೆ, ಅದು ಚಿರಸ್ಥಾಯಿಯಾಗಿ ಉಳಿತೈತೆ, ಎನರ್ಜೈಸ್ ಆಗಿ ಉಳಿತೈತೆ, ಅದು ಶಕ್ತಿ ಪುಂಜವಾಗಿ ಉಳಿತೈತಿ, ಅದು ನಮ್ಮನ್ನು ಆಟ ಆಡಿಸ್ತದೆ. ಅದು ಈ ಉದಾಹರಣೆಗೆ ಇನ್ನೊಂದು 10 ತಿಂಗಳಲ್ಲಿ ಸತ್ತೋಕೆ, ಇನ್ನೊಂದು 10 ತಿಂಗಳು ಸತ್ತೋಕೆ, ಇನ್ನೊಂದು 10 ತಿಂಗಳು ಸತ್ತೋಕೆ, ಇನ್ನೊಂದು 10 ತಿಂಗಳು ಪದೇ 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 ಹೇಳ್ತಾ ಹೋದ್ರೆ 10 ತಿಂಗಳು ಸತ್ತು ಹೋಗ್ಬಿಡ್ತೀವಿ ನಾವು. ಹಾಗೆ ನಿಮಗಿದು ಅರ್ಥ ಆಗಲಿಕ್ಕಿಲ್ಲ. ಇದನ್ನೇ ನಾವು ನಮ್ಮವ್ರ ಜೊತೆ ಮಾಡ್ತೀವಿ. ನಮ್ಮವ್ರಂದ್ರೆ ಮಕ್ಕಳ ಜೊತೆ ಮಾಡ್ತೀವಿ. ನಿನ್ನ ಕಡೆಯಿಂದ ಏನಾಗುತ್ತೋ, ನಿನ್ನ ಕಡೆಯಿಂದ ಏನಾಗುತ್ತೋ, ನಿನ್ನ ಕಡೆಯಿಂದ ಏನಾಗುತ್ತೋ, ನೀ ಪಾಸ್ ಆಗೋದಿಲ್ಲ ತಗೋ, ನೀ ಪಾಸ್ ಆಗೋದಿಲ್ಲ ತಗೋ, ನೀ ಪಾಸ್ ಆಗೋದಿಲ್ಲ ತಗೋ ಹೇಳ್ತಾ ಹೋಗ್ರಿ, ಹೇಳ್ತಾ ಅದಿರಿ, ಅದು ಹಾಗೆ ಆಗತೈತೆ. ಅದು ಇವೇನು ಉದ್ಧಾರಕ್ಕನ, ಇವೇನು ಉದ್ಧಾರಕ್ಕನ, ಇವೇನು ಉದ್ಧಾರ, ಬರೀ ನೆಗೆಟಿವಿಟಿ.
ಸುಳ್ಳನ್ನು ವಿಜೃಂಭಿಸೋದು, ನೆಗೆಟಿವಿಟಿಯನ್ನು ವಿಜೃಂಭಿಸೋದು, ಅದು ಹಾಗೆ ಆಗ್ತದೆ. ನಿಸರ್ಗದೊಳಗೆ, ಸೃಷ್ಟಿ ಒಳಗೆ ಒಂದು ಚಮತ್ಕಾರ ಅದು. ಪದೇ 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 ಹೇಳ್ತಕ್ಕಂಥ ಶಬ್ದ ಒಂದು ಸ್ವರೂಪ ತಾಳಿ ಅದಕ್ಕೆ ಶಕ್ತಿ ಬರ್ತದೆ. ಅದಕ್ಕೆ ನಾವೇ ಆ ಶಕ್ತಿ ತುಂಬೋದು. ಹೇಳಿ ಹೇಳಿ ಶಕ್ತಿ ತುಂಬ್ತೀವಿ, ಕೇಳಿ ಕೇಳಿ ನಮ್ಮ ಮನಸ್ಸಿನಲ್ಲಿ ಶಕ್ತಿ ಬರ್ತದೆ. ಹಾಗೆ ಆಗ್ತಾ ಇದೆ. ಕಾರಣ, ಒಬ್ಬ ಹಿಂದಕ್ಕೆ ಕೆಲವು ಯೋಗಿಗಳು, ನಾನು ಇಂಥ ದಿವಸ 10/2/40ಕ್ಕೆ, 10/2/2040ಕ್ಕೆ ನಾನು ಸತ್ತು ಹೋಗುತ್ತೇನೆ, ಇದನ್ನೇ ಹೇಳ್ಕೊಂತ ಕುಂತ್ರೆ 10/2/40ಕ್ಕೆ ಸತ್ಯ ಹೋಗ್ತಾನೆ. ಹೌದಾ? ಹಂಗೆ ಭಾಳ ಅದ್ಭುತ ಚಮತ್ಕಾರ ಈ ನಮ್ಮ ಮನಸ್ಸಿನ ಮೇಲೆ ಅದ. ಅದಕ್ಕೆ ಇವತ್ತು ಏನಾಗಿದೆ ಅಂದ್ರೆ, ನಿಮಗೆ ಗೊತ್ತದನ್ನು ಇಲ್ಲೂ ಸೂಕ್ಷ್ಮವಾಗಿ ಆ್ಯಕ್ಚುಲಿ ಒಂದು ಕಲ್ಲು ಅಂತಾರೆ, ಒಂದು ಕಲ್ಲು ತೊಗೊಂಡಿದ್ರೆ ದೇವರದನ ಅಂತಾರೆ, ಒಂದು ಸುಳ್ಳದು, ಅದು ಅದೇ ಸತ್ಯವಾಗಿಬಿಡ್ತದೆ. ಇದರ ದೇವರದನ, ಇದರ ದೇವರದನ, ಇದರ ದೇವರದನ ವಿಜೃಂಭಿಸ್ತಾ ಹೋಗ್ತೀರಿ, ಹೇಳ್ತಾ ಹೋಗ್ತೀರಿ, ಹೇಳ್ತಾ ಹೋಗ್ತೀರಿ, ಒಂದು ನಂಬಿಕೆಯನ್ನು ಸೃಷ್ಟಿಸ್ತೀರಿ. ಅದೊಂದು ಕಲ್ಲು, ಕಲ್ಲು, ಹೌದಾ? ಯಾವುದೋ ಸಂದರ್ಭದೊಳಗೆ ಒಂದು ಕಲ್ಲನ್ನು ತಂದು ಯಾರೋ ಪೂಜೆ ಮಾಡಿದರು, ಅದೇ ಕಲ್ಲು ಇವತ್ತು ಸಾವಿರಾರು ಜನ ಪೂಜೆ ಮಾಡಿ ಪೂಜಿಸ್ತಕ್ಕಂಥ ದೇವರಾಗ್ಯದ. ಹೌದಾ? ಅಲ್ಲಿ ದೇವರದನ, ಅದರ ದೇವರದನ, ಅದರ ದೇವರದನ, ದೇವರದನ ಹೇಳಿ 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 ಅಲ್ಲಿ ದೇವರು ಹುಟ್ಟ್ಯಾನ. ಅಲ್ಲಿ ದೇವ್ರ ಪ್ರಾಮಾಣಿಕವಾಗಿ ಹೇಳೋದಾದರೆ ನನ್ನ ಮಾತನ್ನು ನೀವು ಒಪ್ಪಲಿಕ್ಕಿಲ್ಲ, ನನ್ನನ್ನು ನೀವು ಬೈಕೋಬಹುದು. ಅದರಲ್ಲಿ ಆ ಕಲ್ಲೊಳಗೆ ಅದು ಕಲ್ಲದು, ಅದರ ದೇವರು ಇಲ್ಲವೇ ಇಲ್ಲ ಅಂತ ಹೇಳಿದ್ರಪ್ಪ ಅಂದ್ರೆ ಏ ಇವರು ಸೊಕ್ಕದ ಅಂತ. ನಿಜವಾಗ್ಲೂ ಹೇಳಬೇಕಂದ್ರೆ ಅಲ್ಲಿ ದೇವರು ಇಲ್ಲವೇ ಇಲ್ಲ. ಹಂಗೆ ನೋಡಿದ್ರೆ ಪ್ರತಿಯೊಂದು ಕಲ್ಲ ದೇವರದನ, ಆದ್ರೆ ಅದೇ ಕಲ್ಲಾಗ ಯಾಕೆ ಹೋಗ್ಬೇಕು? ಅದೇ ಕಲ್ಲಾಗ ಯಾಕೆ ದೇವ್ರು ತುಂಬಿದ? ಸೃಷ್ಟಿಯ ಕನಕನಳು ದೇವ್ರು ತುಂಬ್ಯಾನ. ಆ ಒಂದು ಪುಟ್ಟ ಕಲ್ಲೊಳಗೆ ಇಟ್ಟರಪ್ಪ ಅಂತಂದ್ರೆ ಒಂದು ಜಗಲಿ ಮ್ಯಾಗ ಇಟ್ಟು ಅದಕ್ಕೆ ಒಂದಿಷ್ಟು ಕುಂಕುಮ ಹಾಕಿಬಿಟ್ರೆ ಅದ್ರಾಗ ಅಟ್ಟ ದೇವ್ರು ಹೆಂಗೆ ಬರ್ತಾನ? ಆದ್ರೆ ಅದನ್ನು ನಾವು ಒಪ್ಪೋದಿಲ್ಲ, ನಮ್ಮ ಮನಸ್ಸು ಅಷ್ಟು ಸರಿ ಇಲ್ಲ. ಅದಕ್ಕೆ ಒಂದು ಸುಳ್ಳನ್ನು ಸತ್ಯದ ರೂಪದಾಗ ಇಟ್ಬಿಟ್ರು. ಇದರ ದೇವ್ರದನ, ಇಲ್ಲಿ ದೇವ್ರದನ, ಇಲ್ಲಿ ದೇವ್ರದನ, ಇಲ್ಲಿ ದೇವ್ರದನ, ಇಲ್ಲಿ ದೇವ್ರದನ. ಈ ದೇವರಿಗೆ ನಮಸ್ಕಾರ ಮಾಡಿದ್ರೆ ಹಿಂಗೆ ಸಿಗುತ್ತದೆ, ಈ ದೇವರ ನಮಸ್ಕಾರ ಹಿಂಗೆ ಮಾಡ್ತದೆ, ಈ ದೇವರಿಗೆ ವರ ಕೇಳಿದ್ರೆ ವರ ಕೊಡ್ತಾನ. ಹಿಂಗೆ ತುಂಬುತ್ತಾ ಹೋದೀವಿ, ಪದೇ ಪದೇ ಹೇಳ್ತಾ ಹೋದಿವಿ, ಹೇಳ್ತಾ ಹೋದಿವಿ, ಹೇಳ್ತಾ ಹೋದಿವಿ. ನಾವು ತಿಂತಕ್ಕಂಥ ಗುಳಿಗೆ, ಸೇವಿಸ್ತಕ್ಕಂಥ ಔಷಧಿ ಎಲ್ಲವೂ ಈಗ ಕಪೋಲ ಕಲ್ಪಿತ, ಸುಳ್ಳನ್ನೇ ಸತ್ಯವೆಂದು ವಿಜೃಂಭಿಸಿದ ಪರಮಾದ್ಭುತ ರೀತಿ ಅದು. ಈಗ ನೋಡ್ತೀರಾ, DXN ಅಂತ ಬಂತು. ಇವೆಲ್ಲ ಮಲ್ಟಿ ಇದನ್ನು ಏನು ಇದಕ್ಕೆ ಏನೋ ಅಂತಾರೆ, ಅದು ಚೈನ್ ಸಿಸ್ಟಮ್ ಅಂತ ತಿಳ್ಕೊಂಡು ಎರಡು ಎರಡು ಒಂದು ತೊಗೊಂಡ್ರೆ ಎರಡು, ಎರಡು ತೊಗೊಂಡ್ರೆ ನಾಲ್ಕು, ಮತ್ತು ಐದಕ್ಕೆ ಆರ್ಡ್ರ್ ಕೊಟ್ರೆ 10 ಬರ್ತಾವೆ. ಮತ್ತು ಇದನ್ನು ಮಾರಿದ್ರಪ್ಪ ಅಂತಂದ್ರೆ ನಿಮಗೆ ಕಮಿಷನ್ ಸಿಗುತ್ತೆ, ಇಷ್ಟು ಮಾಡಿದ್ರೆ ಇಷ್ಟು ಕಮಿಷನ್, ಇಷ್ಟು ಮಾಡಿ, ಇಂಥ ಕಮಿಷನ್ ಆಸೆಕ ಅವರೊಂದು ಸುಳ್ಳನ್ನು ಪೂರ್ಣಿಸ್ತಾ ಹೋಗ್ತಾರೆ. ಹಿಂಗೆ ಅನೇಕ ಕಂಪ್ನಿಗಳು ಹುಟ್ಕೊಂಡ್ಬಿಟ್ಟು ಈ ಗುಳಿಗೆ ತೊಗೊಂಡ್ರೆ ಹಿಂಗಾಗುತ್ತೆ, ಇದ್ರಾಗ ಆ್ಯಂಟಿ ಆಕ್ಸಿಡೆಂಟ್ ಅದ, ಹಂಗದ, ಹಿಂಗೆ ಹೇಳ್ಕೊಂತ ಹೋಗ್ತಾರೆ. ಅದನ್ನು ಯೂಟ್ಯೂಬ್ನಾಗ ಹೇಳ್ತಾರೆ, ಅದನ್ನು ಇದರ ಆ್ಯಡ್ ಕೊಡ್ತಾರೆ. ಹೇಳಿ ಕೇಳಿ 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 ಅವರಿಗೆ ಆ ಗುಳಿಗೆ ತೊಗೊಂಡಾಗ ಹಾಗೆ ಆಗ್ತದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಆ ಗುಳಿಗೆಗಳ ಶಕ್ತಿ ಐತೋ ಇಲ್ಲ ಗೊತ್ತಿಲ್ಲ. ಪದೇ ಪದೇ ಕೇಳಿದ್ದಕ್ಕೆ ನಮ್ಮ ತಲೆಯೊಳಗೆ ಹೋಗಿ ಕುಂತದಲ್ಲ, ಅದ್ರಾಗ ಶಕ್ತಿ ಕ್ರಿಯೇಟ್ ಆಗಿರ್ತದೆ. ನಿಜವಾಗ್ಲೂ ಅದರಲ್ಲಿ ಇರೋದೇ ಇಲ್ಲ. ಇವೇನು ನಾವು ನಮ್ಮ ಸುತ್ತಲೂ ಮುತ್ತಲು ಇದಾವಲ್ಲ, ಹೇಳಬಾರ್ದು. ಹರ್ಬಲ್ ಲೈಫ್ ಆಗಿರ್ಬೋದು, DXN ಆಗಿರ್ಬೋದು, ಏನು RCM ಎಂಥ ಸುಡ್ಗಾಡು ಏನೇನು ಅದಾವಲ್ಲ, ಎಲ್ಲವೂ ನಂಬಿಕೆ ಆಧಾರಿತದ. ಇದನ್ನು ತೊಗೊಂಡ್ರೆ ಹಿಂಗಾಗತ್ತ ಹೇಳಿದರು, ಇದನ್ನು ತೊಗೊಂಡ್ರೆ ಹಿಂಗಾಗತ್ತ ಹೇಳಿದರು, ಇದನ್ನು ತೊಗೊಂಡ್ರು ಕ್ಯಾನ್ಸರ್ ಹೋಗುತ್ತ ಹೇಳಿದರು, ಈ ಮಂತ್ರ ಅಂದ್ರೆ ಹಿಂಗೆ ಹೋಗುತ್ತೆ, ಎಲ್ಲವೂ ನಮ್ಮ ಮನಸ್ಸಿನ ಮೇಲೆ ಒತ್ತಡ ಹಾಕ್ತಾ ಒತ್ತಡ ಹಾಕ್ತಾ ಅದನ್ನು ಪ್ರಿಂಟ್ ಮಾಡಿಬಿಟ್ಟಾರ. ಪದೇ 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 ಹೇಳಿ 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 ಅದನ್ನು ಸಾಕಾರ ರೂಪಕ್ಕೆ ತಂದುಬಿಟ್ಟಾರ. ಅದನ್ನು ನಾವು ತೊಗೊಂಡಾಗ ಹಾಗೆ ಆಗ್ತದೆ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಈ ನೀರು ಕುಡಿದ್ರೆ ಪವಿತ್ರದ, ಈ ನೀರು ಕುಡಿದ್ರೆ ಪವಿತ್ರದ, ಈ ನೀರು ಪವಿತ್ರದ, ಈ ನೀರು ಪವಿತ್ರದ, ಇದನ್ನು ಕುಡಿದ್ರೆ ಅಷ್ಟು ರೋಗ, ಹಿಂಗೆ ಹೇಳ್ತಾ ಹೋಗ್ತಾ ಹೇಳ್ತಾ ಹೋಗ್ತಾರೆ ಹೇಳ್ತಾ ಹೋಗ್ತಾರೆ, ಆ ನೀರು ಪವಿತ್ರ ಆಗ್ಬಿಟ್ಟಿರ್ತೈತಿ. ನೋಡಿದ್ರಿಲ್ಲ? ಇಲ್ಲೇ ಬದಾಮಿ ಹೋಗೋ ದಾರ್ಯಾಗ ಅಂಥದ್ದು ಊರದು. ಆ ಊರಾಗ ಒಮ್ಮಿಂದ ಮೇಲೆ ಆ ಬೋರಿನ ನೀರು ಕುಡಿದ್ರೆ ಎಲ್ಲರೂ ಕಮ್ಮಿ ಹಾಕು ಅಂತ ಹೇಳಿಬಿಟ್ರು. ಯಾರೋ ಪುಕಾರಿ ಬೀಸ್ಬಿಟ್ರು. ಆ ಬಾಯಿಂದ ಈ ಬಾಯಿಗೆ, ಈ ಬಾಯಿಂದ ಆ ಬಾಯಿಗೆ, ಹಿಂಗೆ ಕೂಡ್ತು ಕೂಡ್ತು ಹೇಳಿದರು ಹೇಳಿದರು, ಕೇಳಿದರು ಕೇಳಿದರು, ಮುಗೀತಪ್ಪ, ಸಾಕಾರ ಆಗ್ತದೆ. ಗಣಪತಿ ಹಾಲು ಕುಡಿತಾನ, ಇಡೀ ಜಗತ್ತೇ, ಇಡೀ ನಮ್ಮ ದೇಶನೇ ಎದ್ದು ಕುಂತದು. ಇಡೀ ರಾತ್ರಿ ಎಲ್ಲ ಎದ್ದುಗೆಟ್ಟು ಇವತ್ತು ರಾತ್ರಿ ಗಣಪತಿ ಹಾಲು ಕುಡಿತಾನ, ಇಡೀ ಜಗತ್ತೇ, ಇಡೀ ಇದು ಏನು ದೇಶ ನಂತು ಎಲ್ಲ ಆ ರಾತ್ರಿ ಎಲ್ಲ ನಿದ್ದಿಗೆಟ್ಟು ಗಣಪತಿಗೆ ಹಾಲು ಕುಡಿತರು. ಮತ್ತು ವಿಚಿತ್ರ ಅಂದ್ರೆ ಹಾಲು ಕಮ್ಮಿ ಆಗ್ತದೆ. ಹಿಂಗೆ ಹಿಡಿದ್ರು ಅದಕ್ಕೊಂದು ಏನೇನೋ ಕೊಟ್ಟರು ಸಂಸ್ಥೆ ಇದ್ರು. ಇದೆಲ್ಲ ಏನಪ್ಪ ಮನಸ್ಸಾರಿ. ನಾವೇನು ಕೇಳ್ತೀವಿ, ಏನು ಹೇಳ್ತೀವಿ, ಎಲ್ಲವೂ ಪದೇ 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 ನಮ್ಮ ಹಿರಿಯರು ಹೇಳಿದ್ದು ನಮ್ಮ ಮನಸ್ಸಿನಾಗ ಹೋಗ್ಬಿಟ್ಟತಿ. ಅದು ಸಾಫ್ಟ್ವೇರ್ ಆಗಿಬಿಟ್ಟದು. ನಮ್ಮ ಮನಸ್ಸು ಆ್ಯಕ್ಟ್ ಮಾಡ್ತದೆ ಹಂಗೆ. ನಮ್ಮ ತಲೆಯೊಳಗೆ ಏನು ತುಂಬಿವಿ, ಏನು ನಮ್ಮ ತಲೆಯೊಳಗೆ ಏನು ಹೋಗ್ಯದ, ಅದು ಮನಸ್ಸು ಆ್ಯಕ್ಟ್ ಮಾಡ್ತದೆ. ಈ ಜಗತ್ತಿನಾಗ ಇರೋದು ಹಾಗೆ.
ಏನು ಜಾಹೀರಾತುಗಳು ಬರ್ತಾವ ಅದೆಲ್ಲ ನಮ್ಮ ಮನಸ್ಸಿನ ಮೇಲೆ ದಬ್ಬಾಳಿಕೆ. ಅದು ನಮ್ಮ ಮನಸ್ಸಿನ ಮೇಲೆ ನಾವೇ ಬಯಸದೇ ಬಂದಂಥ ಒಂದು ಒತ್ತಡ ಕ್ರಿಯೇಟ್ ಆಗ್ತದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಯಾಕಂದ್ರೆ ಇದು ಇಂಥದೇ ಸಾಬೂನು ಬಳಸ್ಬೇಕಂತ ಏನಿತ್ತು ನಮ್ಮ ತಲೆಯಾಗ? ಪದೇ ಪದೇ ಇದನ್ನು ಲಕ್ಸ್ ಅದು ಕೂಡ ಶ್ರೀದೇವಿ ತೋರಿಸ್ತಾರೆ, ಮತ್ತು ಐಶ್ವರ್ಯ ರಾಯನ್ ತೋರಿಸ್ತಾರೆ, ನಮ್ಮ ತಲೆಯಾಗ ಕುಂತು ಬಿಡ್ತದೆ ಅದು. ನಾನು ಬಳಸಿದ್ರೆ ಇಂಥದ್ದೇ ಬಳಸಬೇಕು, ನಮ್ಮ ತಲೆ ಛಾಪ ಒತ್ತಾರವರು. ಇದನ್ನು ಬಳಸ್ರಿ, ಶ್ರೀದೇವಿ ಹಾಕಿರಿ. ಶ್ರೀದೇವಿ ಆಗೋದು ಯಾರಿಗೆ ಬೇಕಾಗಿಲ್ಲ. ನೀವು ಹೆಂಗಾರೇ ಇರ್ರಿ, ನೀವು ಮಹಾ ಕುರುಪೆರೇ ಇರ್ರಿ, ಬಟ್ ಶ್ರೀದೇವಿ ಆಗಬೇಕನ್ನೋ ಹಂಬಲ ಬರ್ತದೆ. ಸೊ ಮನಸ್ಸು ಭಾಳ ಕೆಟ್ಟದ ರೀ. ಮನಸ್ಸು ನಂಬಿಸ್ತಾರೆ. ಮನಸ್ಸನ್ನು ನಂಬಿಸಿದ್ರಪ್ಪ ಅಂದ್ರೆ, ಮನಸ್ಸಿನ ಬೀಜ ಬಿತ್ತು ಬಿಟ್ರಪ್ಪ ಅಂತಂದ್ರೆ ಅದು ಬೆಳೆದು ಮರ ಆತಪ್ಪ ಅಂತಂದ್ರೆ ಯಾರು ಕಡಿಲಿಕ್ಕೆ ಶಕ್ಯ ಇಲ್ಲ. ನಾವು ಅದೇ ಕೆಲಸವನ್ನು ಮಾಡ್ತಾಯಿದ್ದೀವಿ. ಹೊರಗಡೆ ಇಡೀ ಜಗತ್ತು ಅದೇ ಕೆಲಸ ಮಾಡ್ತಾಯಿದ್ದಾರೆ. ಈಗಿನ ಸಾವಿರಾರು ಯೂಟ್ಯೂಬ್ಗಳದಾವಲ್ಲ, ಅದೇ ಕೆಲಸ ಮಾಡ್ತಾ ಇದ್ದಾರೆ. ಸಿಂಪ್ಲಿ ರೀ, ಒಂದೊಂದು ಸಣ್ಣ ನೀರು ಕುಡಿದ್ರೆ ಹಿಂಗಾಗ್ತದೆ. ಬರೀ ನೀರು ಕುಡಿದ್ರೆ ನಿಮ್ಗೆ ಸ್ವರ್ಗ ಸಿಗ್ತದೆ, ನೀರು ಕುಡಿದ್ರೆ ನಿಮಗೆ ಮ್ಯಾನಿಫೆಸ್ಟ್ ಆಗ್ತದೆ. ಸುಮ್ಮನೆ ಅದು ಕೇಳಿ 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 ನಾವು ನೀರು ಕುಡಿತೀವಿ ನಾವು, ಹೌದಾ? ಈ ಮಂತ್ರ ಅಂದ್ರೆ ಹಿಂಗಾಗುತ್ತೆ. ಮಂತ್ರದಲ್ಲಿ ಶಕ್ತಿ ಅದನ್ನೇ ಇಲ್ಲಿ ಗೊತ್ತಿಲ್ಲ, ಬಟ್ ನಮ್ಮ ತಲೆಯಾಗ ಆ ಶಕ್ತಿ ಅದು, ನಮ್ಮ ಭಾವನಾದಾಗ ಆ ಶಕ್ತಿ ಅದ. ಇದು ನೀರು ಕುಡಿದ್ರೆ ನನಗೆ ಚಲೋ ಆಗುತ್ತ ಅನ್ನೋ ಭಾವನಾ, ಒಂದು ನಂಬಿಕೆಗಳ ಶಕ್ತಿ ಅದ. ನೀರಿನ ಶಕ್ತಿ ಐತಿ ಗೊತ್ತಿಲ್ಲ ಯಾರಿಗೂ ಕೂಡ. ಭಾಳ ಇದ್ದದ ರೀ. ಅದಕ್ಕೆ ಮಾತಾಡಬೇಕಾದ್ರೆ ಭಾಳ ಎಚ್ಚರಿಕೆಯಿಂದ ಮಾತಾಡಬೇಕು. ನಮ್ಮ ಮಕ್ಕಳ ಮಾತಾಡಬೇಕಾದ್ರೆ ಭಾಳ ಎಚ್ಚರಿಕೆಯಿಂದ ಮಾತಾಡ್ತಿರ್ಬೇಕು. ನಾವು ನಮ್ಮ ಒಂದು ಕೂಡು ಕುಟುಂಬ ಇರ್ತದೆ, ನಮ್ಮ ಮಕ್ಕಳು ಗಮನಿಸ್ತಾ ಇರ್ತಾರೆ ಅವರು. ನಮ್ಮ ತಂದೆ ತಾಯಿಗೆ ಶಬ್ದ, ಕೆಲವು ಕಟು ಶಬ್ದಗಳನ್ನು ಬಳಸ್ತೀವಿ, ಅಪಹಾಸ್ಯ ಶಬ್ದಗಳನ್ನು ಬಳಸ್ತೀವಿ, ಅವಮಾನಕರ ಶಬ್ದಗಳನ್ನು ಬಳಸ್ತೀವಿ. ಅವರು ನೋಡ್ತಾರೆ ನೋಡ್ತಾರೆ ನೋಡ್ತಾರೆ, ಪದೇ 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 ನೋಡಿ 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 ಅವ್ರ ತಲೆ ಕುಂತು ಬಿಡ್ತದೆ. ಅಪ್ಪಗೆ ಅವಮಾನ ಮಾಡಿದ್ರೆ ತಪ್ಪೇನಿಲ್ಲ ಅಂತಿಕೊಂಡು ಅದೇ ರಿಪೀಟ್ ಆಗುತ್ತೆ ನಿಮ್ಗೆ, ರಿಪೀಟ್ ಆಗುತ್ತೆ. ಅದಕ್ಕೆ ನೆನಪಿಡಿ, ಜಗತ್ತು ಮೂರು ನಿಯಮಗಳ ಮೇಲೆ ಡಿಪೆಂಡ್ ಅದ. ಒಂದು ಕಾಸ್, ಕಾರಣ, ಕಾರಣ ಕಾರ್ಯ ಪರಿಣಾಮ, ಕಾರಣ ಕಾರ್ಯ ಪರಿಣಾಮ, ಹೌದಾ? ಒಂದು ಅದಕ್ಕೊಂದು ಕಾರಣ ಅದ. ನಾವು ಕೇಳಿದ್ದ ಕಾರಣ ಆಯ್ತು, ಅವ ಹೇಳಿದ್ದ ಕಾರಣ ಆಯ್ತು, ನಾವು ನಂಬಿದ್ದ ಕಾರಣ ಆಯ್ತು. ಕಾರ್ಯ ಅದ್ರಂಗೆ ಮಾಡ್ತೀವಿ.
ಹೇಳಿದ್ದು ಕಾರಣ ಆತು, ಆ ಕಾರಣದಿಂದಾಗಿ ನಾವು ಕಾರ್ಯವನ್ನು ಮಾಡಿದ್ದೀವಿ. ನೀರು ಕುಡಿ ಅಂದರು, 20 ಮಂದಿ ಹೇಳಿದ್ರು, 40 ಮಂದಿ ಹೇಳಿದರು. ಯೂಟ್ಯೂಬ್ನಾಗ 40 ಮಂದಿ ಬಂದು ಯಾವುದೋ ಒಂದು ತೆಗಿರ್ಬೇಕಾರೆ 100 ಮಂದಿ ಹೇಳಿರ್ತಾರೆ. ಹೌದಾ? 100 ಮಂದಿ ಹೇಳಿರ್ತಾರೆ. ಒಂದು ನಾನು ಇವತ್ತು ಹೇಳಿದೆ, ಏನು ಹೇಳಿದೆ? ನೀವು ಒಂದು ಗೊಂಜಾಳದ್ದು ಕಾರ್ನ್ ಸಿಲ್ಕ್ ಅಂತ, ನಾನು ಕಾರ್ನ್ ಸಿಲ್ಕ್ ಒಂದು ಅದ್ಭುತ, ಹೌದಾ? ಅದರಿಂದ ನಾವು ಎಷ್ಟೋ ಜನ ಕಮ್ಮಿ ಆಯ್ತು, ಅನೇಕ ರೋಗಗಳು ಕಮ್ಮಿ ಆದವು. ಇದನ್ನು ನಾ ಹೇಳಿದೆ, ಹೌದಾ? ಇದನ್ನು ನಂಬಿದರು. ಅಂದರೆ ಅದ ಬಟ್ ನಾ ಅದನ್ನು ಹೇಳಿದೆ, ಇದನ್ನು ಆಗೈತಂತ ಹೇಳಿದೆ, ಅದನ್ನು ನಂಬಿದರು. ಮತ್ತು ಅವ್ರು ಮತ್ತೆ ಹೇಳಿದರು, ಮತ್ತೆ ನಂಬಿದರು. ಹಿಂಗೆ ಅವ್ರು ಹೇಳಿದರು, ಅವರು ತಮ್ಮ ತಮ್ಮವ್ರಿಗೆ ಹೇಳ್ಕೊಂತ ಹೋದ್ರು, ನಂಬಿದರು. ಈಗ ಒಂದು ನಾ ಗುಳಿಗೆ ತೊಗೊಂಡೆ, ಕಮ್ಮಿ ಆಯ್ತು, ನಾ ಮತ್ತೊಬ್ರಿಗೆ ಹೇಳ್ತೀನಿ ಕಮ್ಮಿ ಆಯ್ತು, ನಾ ಮತ್ತೊಬ್ರಿಗೆ ಹೇಳ್ತೀನಿ ಕಮ್ಮಿ ಆಯ್ತು. ಆ ಗುಳಿಗೆ ಮ್ಯಾಗ ಶಕ್ತಿ ಬಂದ್ಬಿಡ್ತದೆ. ಆ ಗುಳಿಗೆಯೊಳಗೆ ಆ ಶಕ್ತಿ ಇತ್ತಿರೋ ಗೊತ್ತಿಲ್ಲ, ಬಟ್ ನಾವೆಲ್ಲರೂ ನಂಬಿದ್ದೀವಿ, ಈ ಗುಳಿಗೆ ತೊಗೊಂಡ್ರೆ ತಲೆನೋವು ಕಮ್ಮಿ ಆಗುತ್ತೋ, ಡೋಲೋ ಗುಳಿಗೆ ತೊಗೊಂಡ್ರೆ ಜ್ವರ ಕಮ್ಮಿ ಆಗುತ್ತೆ, ಡೋಲೋ ಗುಳಿಗೆ ತೊಗೊಂಡ್ರೆ ಬ್ರ್ಯಾಂಡ್ ಆಗ್ಬಿಟ್ಟೈತಿ, ಈಗ ಅದು ನಮ್ಮ ತಲೆ ಕುಂತು ಬಿಟ್ಟೈತೆ. ಅದಕ್ಕೆ ನಮ್ಮ ತಲೆ ನುಸ್ತಿಲ್ಲೋ, ಜ್ವರ ಬಂದ್ವಿಲ್ಲೋ, ಡೋಲೋ ತೊಗೊಂಡಾಗ ಕಮ್ಮಿ ಆಗುತ್ತೆ ನಮಗೆ. ಯಾಕಂದ್ರೆ ತಲೆ ತುಂಬಿಟ್ಟದು, ತಲೆ ತುಂಬಿಟ್ಟದು. ಹಲ್ಲಿ ಬಲಕ್ಕೆ ಬಿದ್ರಪ್ಪ ಹಿಂಗೆ, ಹಲ್ಲಿ ಎಡಕ್ಕೆ ಬಿದ್ರೆ ಹಿಂಗೆ, ತಲೆ ತುಂಬಿಟ್ಟಾರ. ಸೊ ನಂಬಿಸ್ಬಿಟ್ಟಾರ, ನಂಬಿಸ್ಬಿಟ್ಟಾರ. ಪದೇ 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 ಹೇಳಿ ನಮ್ಮನ್ನು ನಂಬಿಸ್ಯಾರ. ಆ ನಂಬಿಗಳ ಶಕ್ತಿ ಇತ್ತು, ಹಂಗಾತು, ಮ್ಯಾನಿಫೆಸ್ಟ್ ಆತು. ಕಾರಣ ಮಾತಾಡುವಾಗ, ಕೇಳುವಾಗ, ನೋಡುವಾಗ, ಮತ್ತು ಚರ್ಚಿಸುವಾಗ, ಮಕ್ಕಳು ಕೂಡ ಸಂಭಾಷಣೆ ಮಾಡುವಾಗ ಭಾಳ ಎಚ್ಚರಿಕೆಯಿಂದ ಇರಬೇಕು. ಅದಕ್ಕೆ ಮಾತು ಏನದು, ನುಡಿದರೆ ಮುತ್ತಿನ ಹಾರದಂತಿರಬೇಕು. ನಾವು ಮಾತಾಡೋ ಮಾತು ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆ ಅಂತಿರಬೇಕು. ಯಾಕೆ ಹೇಳಿದ್ರು? ಸುಮ್ಮನೆ ಹೇಳಿದಾರೇನು? ಆದ ಕಾರಣ ನಿಮ್ಮ ಮಾತು ಮೃದುವಾಗಿರಲಿ, ಮಾತು ಸೀದಾ ಸಾದಾ ಇರಲಿ, ಒಳಗೊಂದು ಹೊರಗೊಂದು ಇರಬಾರ್ದು. ಇವತ್ತು ಒಳಗೊಂದು ಹೊರಗೊಂದದ. ನಾವೆಲ್ಲ ಎಲ್ಲರ ಬದುಕೇನಪ್ಪ ಅಂತಂದ್ರೆ ದಿನಕ ಸಾಧು ರಾತ್ಕ ಆಕಳ ಮುಖ ಹುಲಿ ಚಾಷ್ಟೆ. ನಮ್ಮದೆಲ್ಲ ಮುಖ ಆಕಳ ಮುಖ ಅದ, ಆದ್ರೆ ನಾವು ಧರಿಸಿರೋ ವಸ್ತ್ರ ಹುಲಿ ಆಕಳ ಮುಖ ಹಾಕೊಂಡ್ ಬಂದಾಗ ಹೆಂಗಿರ್ತದ, ಹಂಗಾಗೈತಿ. ನಮ್ಮ ಒಳಗಿನ ಬಣ್ಣ ಬಯಲಾಗಬಾರ್ದು ಅಂದುಕೊಂಡು ಒಂದು ಸಾಫ್ಟ್ ಒಂದು ಮೆಲ್ಕಿಂಗ್ ಹಾಕ್ಕೊಂಡಿವಿ ನಾವು, ಕವಚವನ್ನು ಹಾಕ್ಕೊಂಡೀವಿ, ಹೊರಗಡೆ ರಕ್ಷಣಾತ್ಮಕ ಇದನ್ನು ಹಾಕ್ಕೊಂಡಿವಿ ನಾವು. ಜಗತ್ತಿನ ಕಣ್ಣಿಗೆ ಅತ್ಯಂತ ಶ್ರೇಷ್ಠ ಅನ್ನಿಸ್ತೀವಿ, ಆದ್ರೆ ಹೊರಗಡೆ ಹೆಂಗಿದ್ದೀವಿ ಹಂಗೆ ನಾಲ್ಕು ಗೋಡೆಗಳ ಮಧ್ಯ ನಮ್ಮದೇ ಆದಂಥ ಒಂದು ಇದರೊಳಗೆ ನಾಲ್ಕು ಗೋಡೆಗಳ ಮಧ್ಯ ನಾವೇನು ವೈಯಕ್ತಿಕ ಇರ್ತದಲ್ಲ, ಏಕಾಂತೊಳಗೆ ಏನಿರ್ತೀವಿ ಅದು ದೇವ್ರಿಗೆ ಗೊತ್ತದು, ನಮಗೆ ಗೊತ್ತದು. ಆದ್ರೆ ಹೊರಗಡೆ ಕಣ್ಣಿಗೆ ಕಾಣೋದು ಬೇರೆ ಅದು. ಹೊರಗಡೆ ಕಣ್ಣಿಗಿರೋದೇ ಬೇರೆ, ನಾಲ್ಕು ಗೋಡೆಗಳ ಮಧ್ಯೆ ವೈಯಕ್ತಿಕವಾಗಿ ನೀವು ಇರೋದೇ ಬೇರೆ.
ಭಾಳ ಕೆಟ್ಟದು. ಅದಕ್ಕೆ ಬಿಡು ಬಾಹ್ಯದೊಳು ಡಂಭವ, ಬಿಡು ಬಾಹ್ಯದೊಳು ಡಂಭವ, ಎಡವೀಡದಿರು ಶಂಭುವ, ಏನು ಮನಕಂಜಿ ನಡೆಯದೆ ಜನಕಂಜಿ ನಡೆದರೆ, ಜನಕಂಜಿ ನಡೆಯದೆ ಮನಕಂಜಿ ನಡೆದರೆ ಮನದಾನ್ಮ ಗುರು ಸಿದ್ಧ ಮರಿಯಾಗುವನಲ್ಲ, ಬಿಡು ಬಾಹ್ಯದೊಳು ಡಂಭವ, ಮಾನಸದೊಳಗೆ ಎಡವೀಡದಿರು ಶಂಭುವ. ಎಲ್ಲ ತತ್ವ ಪದಗಳು ಯಾಕೆ ಬಂದವಪ್ಪ ಅಂತಂದ್ರೆ ಇದು ನೋಡ್ಕೊಂಡ ಬಂದವು ಆ್ಯಕ್ಚುಲಿ. ಅದಕ್ಕೆ ಎಷ್ಟು ನಂಬಬೇಕು ಅಷ್ಟು ನಂಬ್ರಿ, ಎಷ್ಟು ನಂಬಾರ್ದು ಅಷ್ಟು ನಂಬಬೇಡಿ. ನಂಬಬೇಕು, ನಂಬದಂತಿರಬೇಕು. ಮಾತಾಡಬೇಕು, ಮಾತಾಡಿಯೂ ಮಾತಾಡದಂತಿರಬೇಕು. ಮಾಡಬೇಕು, ಮಾಡಿಯೂ ಮಾಡದಂತಿರಬೇಕು. ನೋಡಬೇಕು, ನೋಡಿಯೂ ನೋಡದಂತಿರಬೇಕು. ಇದೊಂದು ಕಲಾ ರೀ, ಕಲಾ. ಮಾಡುವ ಮಾಟದೊಳಗೆ, ನೋಡುವ ನೋಟದೊಳಗೆ ತಾನಿದ್ದು ಇಲ್ಲದಂತಿರಬೇಕು. ಇದು ಬದುಕು. ಮಾಡುವ ಮಾಟದೊಳಗೆ, ನೋಡುವ ನೋಟದೊಳಗೆ, ಕೇಳುವ ಇದರೊಳಗೆ ತಾನಿದ್ದೂ ಇಲ್ಲದಂತಿರಬೇಕು, ಶೂನ್ಯವಾಗಿರಬೇಕು. ಇದು ಒಂದು ಕಲಾ, ಜೀವನ್ ಜೀನೆ ಕಿ ಕಲಾ. ಇದಕ್ಕೆ ಆರ್ಟ್ ಆಫ್ ಲಿವಿಂಗ್ ಅಂತಾರೆ, ಗೊತ್ತಾ? ಶ್ರೀ ಗುರುದೇವ್.